Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಯುಗಾದಿ ಹಬ್ಬ ಆಗಿ ಬೆಳಿಗ್ಗೆ ಇವತ್ತು ಯಾವ ವಾರ ಇವತ್ತು? ಬುಧವಾರ ಇವತ್ತು. ಇವಾಗ ನಾವಿಲ್ಲಿ ಮಟನ್ ಮಾಡ್ತಾಯಿದ್ದೀವಿ. ಜಾಸ್ತಿ ಏನು ಮಾಡಲ್ಲ, ಮಟನ್ ಮಾಡ್ತಾಯಿದ್ದೀವಿ, ಮಟನ್ ಸಾಂಬಾರು. ಆ ರೆಸಿಪಿನೂ ನಾನೇನು ನಿಮಗೆ ತೋರಿಸ್ತಾ ಇಲ್ಲ, ನನ್ನ ಚಾನಲ್ನಲ್ಲಿ ಮಟನ್ದು ರೆಸಿಪಿ ಇದೆ, ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಇವಾಗ ಟೈಮ್ ಬಂದು ಒಂದು ಗಂಟೆ ಆಯಿತು. ಬೆಳಿಗ್ಗೆಯಿಂದ ಒಬ್ಬಟ್ಟು ಒಬ್ಬಟ್ಟು ಸಾರೆಲ್ಲ ಇತ್ತಲ್ಲ, ಅದೇ ತಿಂದ್ವಿ. ಇವಾಗ ಒಂದು ಗಂಟೆ ಆಯಿತು ಟೈಮು. ಇವಾಗ ಮಟನ್ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಊಟ ಮಾಡಬೇಕು. ನಾನು ಮಟನ್ ತಿನ್ನೋದಿಲ್ಲ, ನನ್ನ ಮಗಳು ತಿನ್ನೋದಿಲ್ಲ, ನಮ್ಮ ಯಜಮಾನ್ರು ನನ್ನ ಮಗ ಮೂವರು ತಿಂತಾರೆ. ನಮ್ಮಿಬ್ಬರಿಗೆ ಬಿರಿಯಾನಿ ಆರ್ಡ್ರ್ ಮಾಡ್ತೀನಿ, ಬಿರಿಯಾನಿ ತರಿಸ್ಕೊಂಡು ತಿಂತೀವಿ. ಅವ್ರಿಗೆ ಮಟನ್ ಮಾಡಿಕೊಟ್ಬಿಟ್ಟು ನಾವು ಬಿರಿಯಾನಿ ತಿಂತೀವಿ. ನಾನು ಮಟನ್ ತಿನ್ನೋದಿಲ್ಲ. ಏನೂ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಇನ್ನೂ ಎಷ್ಟೊಂದು ಒಬ್ಬಟ್ಟಿದೆ, ಒಬ್ಬಟ್ಟು ಸಾರು ಅನ್ನ ಎಲ್ಲ ಇದೆ, ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಹೊಸ್ತಡ್ಕು ನಮಗೆ ಏನಾದರೂ ಮನೇಲಿ ನಾನ್ ವೆಜ್ ಮಾಡಬೇಕು, ಅದಕ್ಕೋಸ್ಕರ ಮಟನ್ ಮಾಡ್ತಾಯಿದ್ದೀನಿ. ಮಟನ್ ಮಾಡಿ ಊಟ ಮಾಡೋದು ಇವಾಗ. ಆಮೇಲೆ ಬಿರಿಯಾನಿ ಬೇರೆ ಆರ್ಡ್ರ್ ಮಾಡಬೇಕು. ಬಿರಿಯಾನಿ ಟ್ರಿಪ್ಪಿಂದ ಯಾವಾಗಲೂ ತರಿಸ್ತೀನಲ್ಲ, ಅಲ್ಲಿಂದನೇ ಬಿರಿಯಾನಿ ಆರ್ಡ್ರ್ ಮಾಡಿ ನಾವು ತಿನ್ನೋದು ಅಷ್ಟೆ. ಮಟನ್ ಸಾರಿಗೆ ಇಲ್ಲಿ ಮಟನ್ ಸಾರಿಗೆ ಈರುಳ್ಳಿ ಫ್ರೈ ಮಾಡ್ತಾ ಇದ್ದೇನೆ. ತಿನ್ನು ಬಾ, ಹಾಕು. ನೋಡಿ, ಇವಾಗ ಬಿರಿಯಾನಿ ಕೂಡ ಆರ್ಡ್ರ್ ಮಾಡಾಯಿತು, ಅದು ಬಂತು. ಕಬಾಬು ಬಿರಿಯಾನಿ ಆರ್ಡ್ರ್ ಮಾಡಿದ್ದೆ, ಇವಾಗ ಬಂದಿದೆ, ಊಟ ಮಾಡ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ ಬಿರಿಯಾನಿ ಟ್ರಿಪ್ಪಿಂದ. ಮಟನ್ ಸಾಂಬಾರು ರೆಡಿ ಆಯಿತು. ಮುದ್ದೆ ನಮ್ಮ ಯಜಮಾನ್ರಿಗೆ ಮುದ್ದೆ ಮಟನ್ ಸಾರು ಕೊಡ್ತಾಯಿದ್ದೀನಿ. ಅವತ್ತು ವಿಡಿಯೋ ಅಷ್ಟೇ ಮಾಡೋಕ್ಕಾಗಿದ್ದು. ಇದು ಅವ ಬೆಳಿಗ್ಗೆ ನೆಕ್ಸ್ಟ್ ಡೇ, ಇದು ಗುರುವಾರ. ಇವಾಗ ಸಾಯಂಕಾಲ ಇಲ್ಲಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಎಲ್ಲ ತರಕಾರಿ ಹಾಕಿ, ಆಲೂಗಡ್ಡೆ, ಬದನೆಕಾಯಿ, ಮೂಲಂಗಿ, ನುಗ್ಗೆಕಾಯಿ ಎಲ್ಲ ಹಾಕಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೊಸ್ತಡ್ಕು ಮಾಡಿದ್ದು ಸ್ವಲ್ಪನೇ ವಿಡಿಯೋ ಮಾಡಿದ್ದು. ತರಕಾರಿ ಸ್ವಲ್ಪ ಬೆಂದಮೇಲೆ ಆಮೇಲೆ ನುಗ್ಗೆಕಾಯಿ ಹಾಕೋಣ ಅಂತ ನುಗ್ಗೆಕಾಯಿನ ಇಲ್ಲೇ ಇಟ್ಟಿದ್ದೀನಿ. ಸ್ವಲ್ಪ ಆಲೂಗಡ್ಡೆ ಬೇಳೆ ಎಲ್ಲ ಬೆಂದಮೇಲೆ ನುಗ್ಗೆಕಾಯಿ ಹಾಕ್ತೀನಿ. ಮೊದಲೇ ಹಾಕ್ಬಿಟ್ರೆ ನುಗ್ಗೆಕಾಯಿ ಎಲ್ಲ ಕರ್ಗೋಗ್ಬಿಡುತ್ತೆ.
ಅದಕ್ಕೆ ಇವಾಗ ಇದು ಗುರುವಾರದ ಬ್ಲಾಗು. ಬುಧವಾರ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇದು ಗುರುವಾರ ವಿಡಿಯೋ ಮಾಡ್ತಾ ಇರೋದು. ತರಕಾರಿ ತರಕ್ಕೆ ಹೋದಾಗ ಹಾಗೆ ಸ್ವಲ್ಪ ಮೊದಲು ಮುಲ್ಲಂಗಿ, ಆಲೂಗಡ್ಡೆ, ಸಿಹಿಗೆಣಸು ತೊಗೊಂಡು ಬಂದೆ. ನನ್ನ ಫೇವ್ರೇಟು ಸಿಹಿಗೆಣಸು, ಅದು ನೋಡಿದ್ರೆ ಸಾಕು ತೊಗೊಂಡು ಬರ್ತೀನಿ.
ಬಾ, ಇದೆಲ್ಲ ಕ್ಲೀನ್ ಮಾಡು,
ಅದನ್ನು ತೊಗೊಂಡು ಬಂದಿದ್ದೀನಿ, ನಾಳೆ ಬೇಯಿಸ್ಬೇಕು ಅದು.
ಟವಲ್ ಒಣಗಾಕು.
ಹಾಯ್ ಫ್ರೆಂಡ್ಸ್, ಇದು ಹೊಸ್ತಡ್ಕಾದ ನೆಕ್ಸ್ಟ್ ಡೇ ವಿಡಿಯೋ ಇದು. ಅದು ಜಾಸ್ತಿ ವಿಡಿಯೋ ಮಾಡಲೇ ಇಲ್ಲ, ಇವಾಗ ಅದ್ರ ನೆಕ್ಸ್ಟ್ ಡೇ ವಿಡಿಯೋ ಇದು. ಇದನ್ನು ಅದ್ರ ಜೊತೆನೇ ಜಾಯಿಂಟ್ ಮಾಡ್ತೀನಿ. ಇವಾಗ ಸ್ನಾನ ಆಯಿತು, ಸ್ಕಿನ್ನೆಲ್ಲ ನೋಡಿ ಎಷ್ಟು ಡ್ರೈ ಆಗಿದೆ. ಅದಕ್ಕೆ ಇವಾಗ ವಿಟಮಿನ್ ಇ ಕ್ಯಾಪ್ಸೂಲ್ ಹಚ್ತಾ ಇದ್ದೀನಿ. ಇದು ಸ್ವಲ್ಪ ಹಚ್ಕೊಂಡ್ರೆ ಡ್ರೈ ಆಗಲ್ಲ, ಸ್ಕಿನ್ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಇದನ್ನು ಹಚ್ತೀನಿ. ಹಿಂಗಿಡ್ಕೊ
ನಾನು ಕೆಲಸ ಮಾಡ್ತಾಯಿದ್ದೀನಿ.
ಇಡ್ಕೊ. ಯಾರೂ ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್ ವಿಡಿಯೋ ಮಾಡೋಕ್ಕೆ.
ನನ್ನ ಕೈ ನಡುಗ್ತೈತೆ ಅಂತ ಗೊತ್ತು ತಾನೆ?
ಕೈ ನಡುಕ್ತೈತಂತೆ ವಿಡಿಯೋ ಮಾಡೋಕ್ಕೆ.
ಆಮೇಲೆ ಅಲ್ಲಾಡ್ತಾ ಇದ್ದೀನಿ ಅಂತ ಬರ್ತೀನಿ.
ಬೇಡ, ಒಂದೇ ಒಂದು ಸಾಕು, ಒಂದು ಹಚ್ಚಿದ್ರೆ ಸಾಕು. ಪಿನ್ ಕೊಡು, ಅಲ್ಲೈತೆ.
ಹ್ಞೂ, ನಮಸ್ಕಾರ.
ತಲೆಗೂ ಹಾಕ್ಕೋಬೋದು. ನಾನು ಯಾವಾಗಲೂ ಕೊಬ್ಬರಿ ಎಣ್ಣೆ ಜೊತೆ ವಿಟಮಿನ್ ಇ ಕ್ಯಾಪ್ಸೂಲ್ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ.
ಹಾಂ, ಗೊತ್ತಾಯ್ತು, ಹೇಳಿ.
ಇವಾಗ ಸ್ಕಿನ್ನೆಲ್ಲ ಫುಲ್ ಡ್ರೈ ಡ್ರೈ ಆಗ್ತಾ ಇದೆಯಲ್ಲ ಸೆಕೆಗೆ, ಅದಕ್ಕೆ ಇವಾಗ ಇದು ಹಚ್ತಾ ಇದ್ದೀನಿ.
ಹಾಕಿಲ್ಲ ಇನ್ನ?
ಒಂದೇ ಒಂದು ಕ್ಯಾಪ್ಸೂಲ್ ಆದರೆ ಸಾಕು.
ಸರ್ಗೆ ಒಂದ್ಸರಿ ಫೋನ್ ಮಾಡೋಕ್ಕಿಲ್ವ ನೀನು? ಸರಿ, ಆಯ್ತು, ನಾನು ಸರಿ ಮಾಡ್ತೀನಿ.
ಈ ರೀತಿ ಕೈಗೆ ಹಾಕಿ ಚೆನ್ನಾಗಿ ಬಿಸಿ ಮಾಡಬೇಕು ಫಸ್ಟ್.
ಹಾಂ ಹಾಂ, ಹೋಗು, ಯಾಕೆ?
ಚೆನ್ನಾಗಿ ಬಿಸಿ ಮಾಡಿ ಆಮೇಲೆ ಹಚ್ಚಿದ್ರೆ ಆಯಿತು.
ನೀನು ಡ್ಯೂಟಿಗೆ ಹೋಗು, ನಿನ್ನ ಪಾಡಿಗೆ ನೀನು ಡ್ಯೂಟಿ ಮಾಡು, ನಾನು ಹಾಕ್ಸ್ತೀನಿ.
ಚೇರ್ ಮೇಲೆ ಕುತ್ಕೊಳ್ಳೋ ಮಗಳಿನ ಕಾಣ್ತೈತೆ.
ಬಿಸಿ ಮಾಡಿಲ್ಲ ಅಂದರೆ ಸ್ವಲ್ಪ ಈ ಥರ ಉಜ್ಜಿದ್ರೆ ಸ್ವಲ್ಪ ಬೆಚ್ಚಗಾಗುತ್ತಲ್ಲ, ಆವಾಗ ಸ್ವಲ್ಪ ಚೆನ್ನಾಗಿ ಮೆಲ್ಟಾಗುತ್ತೆ. ಇಲ್ಲಾಂದರೆ ಅದು ಅಂಟಂಟು ಅಂಟಂಟಾಗುತ್ತೆ.
ಇನ್ನೂ ಸ್ವಲ್ಪ ಇದೆ, ಇನ್ನೂ ಸ್ವಲ್ಪ. ಒಂದು ಟಿಶ್ಯೂ ಪೇಪರ್ ಕೊಡು.
ಯಾಕಮ್ಮ?
ಕೈ ನೋಡಿ, ಇವಾಗೆಲ್ಲ ಹಚ್ಚಾಯ್ತು. ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಈ ರೀತಿನೇ ಬಿಟ್ಟು ಆಮೇಲೆ ಒಂದು ಟಿಶ್ಯೂ ಪೇಪರಿಂದ ಒರೆಸ್ಬಿಟ್ರೆ ಸ್ಕಿನ್ ಶೈನಿಂಗ್ ಆಗಿರುತ್ತೆ, ಆಮೇಲೆ ಡ್ರೈ ಆಗಲ್ಲ ಜಾಸ್ತಿ. ಒಂದು ಸ್ವಲ್ಪ ಹೊತ್ತು ಹೀಗೆ ಇರಲಿ. ಈಗಷ್ಟೇ ತಣ್ಣೀರು ಸ್ನಾನ ಮಾಡ್ಕೊಂಡು ಬಂದೆ, ಅದಕ್ಕೆ ಇವಾಗ ಹಚ್ಚಿದ್ದೀನಿ. ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ನಿಮಗೆ ನಿಮಗೆ ಅದು ಅಂಟಂಟು ಒಂದು ಸ್ವಲ್ಪ ಹಿಂಸೆ ಆಗ್ತಾ ಇದೆ ಅನ್ಸಿದ್ರೆ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಟಿಶ್ಯೂ ಪೇಪರಿಂದ ಒರೆಸ್ಬೇಕು. ನೀರಲ್ಲಿ ತೊಳೆಯೋಕೆ ಹೋಗಬೇಡಿ, ಟಿಶ್ಯೂ ಪೇಪರಿಂದ ಒರೆಸ್ಕೊಂಡ್ರೆ ಸಾಕು. ಈ ತುಂಬ ಡ್ರೈ ಸ್ಕಿನ್ ಇರೋರು ಈ ರೀತಿ ಮಾಡಬೇಕು. ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ನೈಸಾಗಿರುತ್ತೆ ಸ್ಕಿನ್. ಇವಾಗ ನಾನಿಲ್ಲಿ ನುಗ್ಗೆಕಾಯಿ, ಆಲೂಗಡ್ಡೆ, ಮುಲ್ಲಂಗಿ ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ನಿನ್ನೆ ಹೊಸತಡ್ಕು ಮಟನ್ ಸಾಂ ಮಟನ್ ಸಾಂಬಾರು ಮಾಡಿದ್ದು, ಬಿರಿಯಾನಿ ಆಚೆ ತಗೊಂಡು ಬಂದಿದ್ದು. ಅಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು, ಆಮೇಲೆ ವಿಡಿಯೋನೇ ಮಾಡಿಲ್ಲ. ಇದು ಅದರ ನೆಕ್ಸ್ಟ್ ಡೇ, ಗುರುವಾರ ಇವತ್ತು. ಇವತ್ತು ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಸಾರು ಬೇರೆ ಇನ್ನೂ ಸ್ವಲ್ಪ ಇದೆ, ಇನ್ನೂ ಸ್ವಲ್ಪ ಒಬ್ಬಟ್ಟು ಸಾರಿದೆ. ಬೆಳಿಗ್ಗೆ ಅದರಲ್ಲೇ ತಿಂದ್ವಿ. ಇವಾಗ ಸಾಯಂಕಾಲಕ್ಕೆ ತರಕಾರಿ ಸಾಂಬಾರು, ಮುದ್ದೆ ಮಾಡಬೇಕು.
ಊಟ ಮಾಡಾಯಿತು, ಇವಾಗ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೀವಿ. ಊಟ ಮಾಡಿದ್ದಾಯ್ತು, ಇವಾಗ ನಿದ್ದೆ ಮಾಡಬೇಕು. ಎಣ್ಣೆ ಹಚ್ಚಿರೋದೆಲ್ಲ ಇವಾಗ ಟಿಶ್ಯೂ ಪೇಪರ್ ತಗೊಂಡು ಒರೆಸ್ಬೇಕು. ಒರೆಸ್ಬಿಟ್ಟು ಇವಾಗ ಮಲ್ಕೋಬೇಕು. ಎಂಟೂವರೆ ಆಯಿತು. ನೀರು ಬಿಟ್ಟಿದ್ದಾರೆ, ನನ್ನ ಮಗ ನೀರು ಹಿಡಿತಾ ಇದ್ದಾನೆ. ಬೆಳಿಗ್ಗೆ ತಿಂದಿದ್ದು ಊಟ ಇವತ್ತು ಮಧ್ಯಾಹ್ನ ಊಟನೇ ಮಾಡೋಕ್ಕಾಗಲಿಲ್ಲ. ಇವಾಗ ಊಟ ತಿಂದ್ಬಿಟ್ಟು ಸ್ವಲ್ಪ ಸುಸ್ತಾಗ್ತೈತೆ. ಸೊಂಪಿಗೆ ಬಿಟ್ಟ ನೀರು. ಇವಾಗ ಊಟ ಮಾಡಿದ್ದಾಯಿತು. ಸಾಂಬಾರು ಸಿ ಸಿಂಪಲ್ಲಾಗಿ ಏನು ಮಸಾಲೆ ರುಬ್ಬಲಿಲ್ಲ, ಹಾಗೆ ಸಾಂಬಾರು ಮಾಡಿದ್ದು. ಫುಲ್ ಸೆಕೆ ಅಂದರೆ ಸೆಕೆ ಫ್ರೆಂಡ್ಸ್ ಇವತ್ತು. ತಣ್ಣೀರು ಸ್ನಾನ ಮಾಡಿದೆ, ಸ್ವಲ್ಪ ಕೆಮ್ಮಲು ಬೇರೆ ಆಗ್ಬಿಟ್ಟೈತೆ. ನೆನ್ನೆ ಬರೋವಾಗ ನೆನ್ನೆ ಅಂಗಡಿನಲ್ಲಿ ಒಂದು ಜ್ಯೂಸ್ ತಗೊಂಡು ಬಂದೆ, ಲಯನ್ ಅವ್ರದ್ದು. ಆ ಜ್ಯೂಸ್ ತಂದು ಕುಡ್ದಾಗಿಂದನೂ ಏನೋ ಗಂಟ್ಲು ನಸ ನಸ ಅಂತ ಇದೆ. ಯಾವಾಗಲೂ ಕಿಸಾನ್ ತಗೊಂಬರೋದು, ಈ ಸತಿ ಎಲ್ಲಿ ಹೊಸ್ದಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಲಯನ್ ಅವ್ರದ್ದು ತೊಗೊಂಡು ಬಂದರೆ ಕುಡ್ದಾಗಿಂದ ಒಂದೇ ಕೆಮ್ಮಲು ಬರ್ತಾಯಿದೆ ಸ್ವಲ್ಪ ಸ್ವಲ್ಪನೇ. ಎಲ್ಲಿ ಜಾಸ್ತಿ ಆಗುತ್ತೋ ಅಂತ ಬೇರೆ ಟೆನ್ಷನ್ನು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಸ್ವಲ್ಪ ಏನೋ ಹುಷಾರಿಲ್ಲದೆ ಇರೋ ಥರ ಆಗ್ತಾಯಿದೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ನಿಮಗೆ ನಾಳೆ ಸಿಗ್ತೀನಿ ನಾಳಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.